ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಆಚಾರ್ಯ ಚಾಣಕ್ಯರು ಬೋಧಿಸಿದ ವಿಷಯಗಳು ಇಂದಿಗೂ ಅನ್ವಯಿಸುತ್ತವೆ. ಮದುವೆಗೂ ಮುನ್ನ ಕೆಲವು ವಿಚಾರಗಳ ಬಗ್ಗೆ ಯೋಚಿಸಿ ನಿರ್ಧರಿಸಬೇಕು. ಅವು ಯಾವುವು ಅಂತ ನೋಡೋಣ. ಸುಖ ದುಃಖ, ನೋವು ನಲಿವು, ಹಣ ಆಸೆ ಸೇರಿದಂತೆ ಜೀವನದ ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ತಮ್ಮ ನೀತಿಯಲ್ಲಿ ಹೇಳಿರುವ ಆಚಾರ್ಯ ಜೀವನದ ಅತಿದೊಡ್ಡ ಹೆಜ್ಜೆಯಾದ ಮದುವೆ ಬಗ್ಗೆಯೂ ಸಲಹೆ ನೀಡಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ವಿವಾಹವು ಒಂದು ಪ್ರಮುಖ ಘಟನೆಯಾಗಿದೆ. ವಿವಾಹವು ಹುಡುಗಿಯಾಗಿರಲಿ ಅಥವಾ ಹುಡುಗನಾಗಿರಲಿ, ಅವರು ತಮ್ಮ ಜೀವನ ಸಂಗಾತಿಯ ಕೈ ಹಿಡಿದು ಜೀವನ ಪರ್ಯಂತ ಅವರೊಂದಿಗೆ ಸುಖವಾಗಿರುವ ಕನಸು ಕಾಣುತ್ತಾರೆ. ಆದರೆ ಹೆಚ್ಚಿನವರು ಜೀವನ ಮದುವೆಯ ಮೊದಲು ಮತ್ತು ಮದುವೆಯ ನಂತರ ಬದಲಾಗುತ್ತದೆ. ಸಂತೋಷ ಮತ್ತು ಸುಂದರ ಜೀವನದ ಕನಸು ಕಂಡಿದ್ದ ದಂಪತಿಗಳಿಗೆ ಸಣ್ಣ ಘಟನೆಗಳು ತೊಂದರೆ ನೀಡುತ್ತವೆ. ಆರಂಭದಲ್ಲಿ ಸಣ್ಣ ಜಗಳಗಳು ದೊಡ್ಡದಾಗಿ ಬೆಳೆದು ಅವರು ಪ್ರತ್ಯೇಕಗೊಳ್ಳುವವರೆಗೆ ಹೋಗುತ್ತಾರೆ. ಆದುದರಿಂದಲೇ ಆಚಾರ್ಯ ಚಾಣಕ್ಯರು ಮದುವೆಯಾಗುವ ಮುನ್ನ ನಾಲ್ಕು ವಿಚಾರಗಳಲ್ಲಿ ಹೇಳಿದ್ದಾರೆ. ಅವು ಹೀಗಿವೆ. ಮೊದಲನೆಯದು, ಮದುವೆಯಾಗುವ ಮೊದಲು ಗುಣವನ್ನು ನೋಡಬೇಕೇ ಹೊರತು ಅಂದಚಂದವನ್ನು ನೋಡಬಾರದು. ಸೌಂದರ್ಯ ನೋಡುವ ಬದಲು ಗುಣ ನೋಡಿದರೆ ಅವರ ಕುಟುಂಬವು ತೊಂದರೆಯಲ್ಲಿರುವಾಗ ಸಹಾಯಕ್ಕೆ ಬರುತ್ತಾರೆ. ಸಂಸಾರದಲ್ಲಿ ಹೊಂದಿಕೊಂಡು ಹೋಗುತ್ತಾರೆ. ಕೊನೆಯವರೆಗೂ ಸಂತೋಷವಾಗಿರು ಸಾಧ್ಯವಾಗುತ್ತದೆ. ಎರಡನೆಯದು, ಕುಟುಂಬವನ್ನು ನಡೆಸುವವರಿಗೆ ಮೊದಲು ತಾಳ್ಮೆ ಇರಬೇಕು. ಹೀಗಾಗಿ ನೀವು ಮದುವೆಯಾಗುವವರೆಗೆ ತಾಳ್ಮೆ ಇದೆಯೇ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಬೇಕು. ಅವರು ಮಾತನಾಡುವ ರೀತಿ, ಕೆಲವು ವಿಷಯಗಳಿಗೆ ಪ್ರತಿಕ್ರಿಯಿಸುವ ರೀತಿ ಮತ್ತು ಅವರ ನಡವಳಿಕೆ ಗಮನ ಗಮನಿಸಬೇಕು. ಮೂರನೆಯದು, ನೀವು ಸಾಂಪ್ರದಾಯಿಕ ಕುಟುಂಬದಿಂದ ಬಂದಿದ್ದೀರಿ ಅಂತ ಅಂದ ಮಾತ್ರಕ್ಕೆ ನೀವು ಎಲ್ಲವೂ ಅನುಸರಿಸುತ್ತೀರಿ ಎಂದು ಅರ್ಥವಲ್ಲ. ನಿಮ್ಮ ಸಂಗಾತಿಯಾಗುವ ವ್ಯಕ್ತಿಯ ಬೆಳೆದ ಕುಟುಂಬದ ವಾತಾವರಣವನ್ನು ಗಮನಿಸುವ ಜೊತೆಗೆ ಅವರು ವೈಯಕ್ತಿಕವಾಗಿ ಶಿಸ್ತುಬದ್ಧ ಜೀವನ ನಡೆಸುತ್ತಾರೆಯೇ ಎಂಬುದನ್ನು ತಿಳಿಯಬೇಕು. ಹಾಗೆಯೇ ಅವರಿಗೆ ಹೇಗೆ ಬದುಕಲು ಇಷ್ಟ ಎಂಬುದನ್ನು ಅರಿಯಬೇಕು. ನಾಲ್ಕನೆಯದು, ಕೋಪ ಪ್ರತಿಯೊಬ್ಬರ ಮೊದಲ ಶಸ್ ಶತ್ರು.
ಕ್ರೋಧವೇ ಶತ್ರು, ಶಾಂತತೆಯೇ ರಕ್ಷಣೆ ಎಂಬ ಮಾತಿದೆ. ಯಾವಾಗಲೂ ಸಣ್ಣ ಪುಟ್ಟ ವಿಷಯಗಳಿಗೆ ಕೋಪ ಮಾಡಿಕೊಳ್ಳುವ, ಸಿಡಿಸಿಡಿ ಮಾಡುವವರ ಸುಖ ಸಂಸಾರ ನಡೆಸಲಾರರು. ಹೀಗಾಗಿ ಕೋಪ ಕಡಿಮೆ ಇರುವ ಸಂಗಾತಿಯನ್ನು ಆರಿಸಿಕೊಳ್ಳಿ. Please subscribe, like and share.